ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಇದೊಂದು TATA intra ಗಾಡಿ ಕಳಿಸಿರೋದು?
ಹಲೋ. ಹಾಂ, ಹೌದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು twenty one sir.
Twenty one ಮಾಡಲು.
ಹೌದು ಸರ.
ಓನರ್ ಎಷ್ಟಾಗಿದೆ ಗಾಡಿ?
ಓನರು ಮೂರಾಗಿದೆ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಮೂವತ್ತೈದು ನಲ್ವತ್ತಾಗಿದೆ ಸರ್.
ಒಂದು ಮೂವತ್ತೈದು ನಲವತ್ತು ಲಕ್ಷ.
ಹ್ಞೂ ಸರ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿದು?
ಮೈಲೇಜು ಹದಿನಾಲ್ಕು ಹದಿನೈದು ಸಿಗ್ತದೆ ಸರ್.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹ್ಞೂ ಸರ್.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇದೆ ಸರ್. ಅದು ಇಂಟ್ರಾದಲ್ಲಿ V ten sir.
Intra ವೀಟೆನಾ?
ಹ್ಞೂ ಸರ್, ಲೋನ್ ಇದೆ.
ಹಾಂ.
ಲೋನ್ ಬೇಕಾದ್ರೆ ಟೇಕ್ ಓವರ್ ಮಾಡ್ತೇವೆ ಅಂದರೂ ಕೊಡ್ತೇವೆ ಸರ್.
ಪೇಪರ್ ಕೊಡ್ತೀರಾ?
ಅರೆ ಹ್ಞೂ ರೀ, ಮೂರುವರೆ ಲೋನ್ ಇದೆ, ಒಂದು ಕ್ಯಾಶು, ಒಟ್ಟಿಗೆ ನಾಲ್ಕೂವರೆ. ಮೂರುವರೆ ಟೇಕ್ ಓವರ್ ಮಾಡ್ಕೊತೇವೆ ಅಂದರೂ ಬಿಟ್ಟು ಕೊಡ್ತೇವೆ ಸರ್, ಟೇಕ್ ಓವರ್ ಮಾಡಿಕೊಂಡ್ರೆ.
ಇ ಎಮ್ I ಎಷ್ಟು ಬರುತ್ತೆ ಗಾಡಿದು?
ಅದು ಹದಿನಾರೂವರೆ ಬರ್ತದೆ ಸರ್.
ಹದಿನಾರುವರೆ ಬರುತ್ತೆ.
ಹ್ಞೂ ರೀ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ?
ಇಲ್ಲ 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 ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಟೇಪ್ ಇದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಟೇಪು. ಏನು ಸರ?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ ಸರ್. ಎಲ್ಲಿ ಯಾವುದು ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ಸರ್, ಫಸ್ಟ್ ಕ್ಲಾಸ್ ಐತಿ ಗಾಡಿ.
ಲೊಕೇಶನ್ ಗಾಡಿ ಇರೋದು ಇದು?
ಏನು ಸರ?
ಲೊಕೇಶನ್ ಎಲ್ಲಿದೆ ಗಾಡಿ?
ಲೊಕೇಶನ್ ಇಲ್ಲಿ ಹುಬ್ಳಿ ಸರ.
ಹುಬ್ಳಿ?
ಹ್ಞೂ ಸರ್.
ಹುಬ್ಳಿ ಲೋಕಲ್ಲ?
ಹ್ಞೂ ಸರ್, ಹುಬ್ಳಿ ಲೋಕಲಲ್ಲಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅದೇ ಸರ್, ನಾಲ್ಕೂವರೆ ಹೇಳ್ತೇವೆ.
ಹಾಂ.
ಅವರು ಲೋನ್ ಬೇಕಾದ್ರೆ ಟೇಕ್ ಓವರ್ ಮಾಡ್ಕೊಂಡ್ರೆ ಮೂರುವರೆ ಲೋನೇ ಇದೆ.
ಹ್ಞೂ.
ಒಂದು ಕ್ಯಾಶ್ ಕೊಟ್ಟರೆ ಅದನ್ನು ಟೇಕ್ ಓವರ್ ಮಾಡಿಕೊಂಡ್ರೆ ಆಗ್ತದೆ ಸರ್.
ಇವಾಗ ನಾಲ್ಕೂವರೆ ಹೇಳ್ತಾ ಇದ್ದೀರಾ?
ಹ್ಞೂ ಸರ್, ಅಗ್ರಿಮೆಂಟ್ ಮೇಲೆ ಆದರೂ ಕೊಡ್ತೇವೆ.
ಹಾಂ.
ಕರೆಕ್ಟ್ ಕಂಡೀಷನ್ ಕಟ್ಕೊಂಡು ಹೋಗಂಗಿದ್ರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಕೊಡ್ತೇವೆ ಸರ್.
ಹಾಂ.
ನಮ್ಗೆ ಒಂದು ಕ್ಯಾಶ್ ಸಿಕ್ಕರೆ ಉಳ್ಕಿದ ಮೂರುವರೆ ಲೋನ್ ಕಂಟಿನ್ಯೂ ತಿಂಗಳ ಹದಿನಾರುವರೆ ಸಾವಿರ ಬರ್ತದೆ.
ಹಾಂ. ಹ್ಞೂ ಹ್ಞೂ.
ಹಾಂ, ಅದು ಎಷ್ಟು ನಲ್ವತ್ತು ಕಂತನೇ ಇರ್ಬೇಕು ಸರ್ ಈಗ.
ನಾಲ್ಕೂವರೆ ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಅಂದರೆ ಕ್ಯಾಶ್ ಆದರೆ ಇನ್ನೊಂದು ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೇವೆ ಸರ್.
ಒಂದು ಹತ್ತು ಇಪ್ಪತ್ತು ಬಿಟ್ಟು ಕೊಡ್ತೀರಾ?
ಹಾಂ, ಕ್ಯಾಶ್ ಆದರೆ.
ಲೊಕೇಶನ್ ಎಲ್ಲ ಅಣ್ಣ?
ಹುಬ್ಳಿ ಸರ.
ಹುಬ್ಳಿ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಆಯ್ತು ರೀ ಸರ್, Okay, ಹ್ಞೂ.
Thank you.